ನಮಸ್ಕಾರ ರೀ ಎಲ್ಲರಿಗೂ, Vaishnavi food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬರ್ರಿ. ಏನಪ್ಪ ಆಕಿ ಒಂದೇ ಥರ ಉತ್ತರ ಕರ್ನಾಟಕದ ರೆಸಿಪಿನ ಹಾಕ್ತಾಳನ ಅಂತ ತಿಳ್ಕೊಬೇಡ್ರಿ. ಅದಕ್ಕೆ ಇವತ್ತು ನಾನೊಂದು ಡಿಫ್ರೆಂಟಾಗಿ ಪನೀರ್ ಚಿಲ್ಲಿನ ಹೆಂಗೆ ಮಾಡೋದು ಅಂತ ತೋರ್ಸಾಕತ್ತೇನ್ರಿ. ಭಾಳ ಅಂದ್ರೆ ಭಾಳ ಈಸಿ ರೀ ಇದು. ಬರ್ರಿ ಹಂಗಂದ್ರೆ ನೋಡ್ಕೊಂಬರೋಣ ಹೆಂಗೆ ಅಂತೇಳಿ. ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ತೊಗೊಂಡೇನ್ರಿ ನೋಡ್ರಿ, ಚೌಕಾಗಿ ಸ್ಲೈಸ್ ಆಗಿ ಕಟ್ ಮಾಡಿ ತೊಗೊಂಡೇನ್ರಿ. ಇದನ್ನ ಇದೇ ಥರ ಮಾಡ್ಬೇಕ್ರಿ. ಈ ಥರ ಹೆಂಗೆ ಕಟ್ ಮಾಡ್ಕೋಬೇಕಂತ ಗೊತ್ತಾಗ್ಲಿಲ್ಲ ಅಂದ್ರೆ ನಂಗೆ ಒಂದು ಕಮೆಂಟ್ ಮಾಡಿರಿ. ನೆಕ್ಸ್ಟ್ ರೆಸಿಪಿ ಒಳಗೆ ಇದು ಉಳ್ಳಾಗಡ್ಡಿ ಹೆಂಗೆ ಹೆಚ್ಚಬೇಕು ಅನ್ನೋದು ನಾನು ಕ್ಲಿಯರಾಗಿ ತೋರಿಸ್ಕೊಡ್ತೀನಿ. ನಾನು ಆಲ್ರೆಡಿ ಹೆಚ್ಚಿಟ್ಕೊಂಡ್ಬಿಟ್ಟಿದ್ನಿ ರೀ, ಅದಕ್ಕೆ ನಾನು ತೋರಿಸಿಲ್ಲ. ಈಗ ಹಂಗನ ಸೇಮ್ ಕ್ಯಾಪ್ಸಿಕಮ್ ರೀ, ಖಾರ ಇಲ್ಲಾರ್ದಿರ್ತಾವಲ್ರಿ ಕ್ಯಾಪ್ಸಿಕಮ್, ಅದನ್ನು ತೊಗೊಂಡೇನ್ರಿ. ಮತ್ತು ನೀವು ಖಾರ ಇದ್ದಿದ್ದು ಹಾಕ್ಬೋದು ರೀ, ಯಾಕಂದ್ರೆ ಪನೀರ್ ಚಿಲ್ಲಿ ಅಂದ್ರೆ ಸ್ವಲ್ಪ ಖಾರ ಬೇಕಲ್ರಿ. ಹಾಗಾಗಿ ಕ್ಯಾಪ್ಸಿಕಮ್ ಖಾರ ಇಲ್ಲ ಅಂತ ಹೇಳಿ ನಾನು ಒಂದು ನಾಲ್ಕಿಲ್ಲೇ ಹಸಿಮೆಣ್ಸಿನ್ಕಾಯಿ, ಖಾರ ಇದ್ದಿದ್ದು ಹಸಿಮೆಣ್ಸಿನ್ಕಾಯಿನ ಒಂದ್ರಾಗ ಎರಡು ಮಾಡಿ ಇದನ್ನು ಕಟ್ ಮಾಡಿ ಇಟ್ಕೊಂಡೇನ್ರಿ, ಸೈಡಿಗೆ ತೆಗೆದು ಇಟ್ಕೊತೀನಿ. ಈಗ ಇದಕ್ಕೆ ನೋಡ್ರಿ ಜಜ್ಜ್ ಇಟ್ಕೊಂಡಿದ್ದೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಾಗಿ ಕಟ್ ಮಾಡಿ ತೊಗೊಂಡೀನಿ. ಈಗ ಒಂದು ನಾನಿಲ್ಲೇ ನೂರು ಗ್ರಾಮ್ನಷ್ಟು ಪನ್ನೀರ್ ತೊಗೊಂಡೇನಿ ರೀ. ಪನ್ನೀರನ್ನು ಆರಾಮಾಗಿ ಸಿಗ್ತೈತ್ರಿ, ನಂದಿನಿ ಪಾರ್ಲರ್ ಮತ್ತು ಬೇಕ್ರಿ ಒಳಗೆ ಎಲ್ಲ ಸಿಗ್ತೈತೆ ನೋಡ್ರಿ ಇದು ಪನ್ನೀರ್. ಒಂದೇಳೆ ನಾವು ಮನ್ಯಾಗೂ ಮಾಡ್ಕೋಬೋದ್ರಿ, ಅದನ್ನು ರೆಸಿಪಿ ನಾನು ಆದಷ್ಟು ಲಘೂನ ಮಾಡಿ ಹಾಕ್ತೀನಿ. ಮನ್ಯಾಗೂ ಭಾಳ ಅಂದ್ರೆ ಭಾಳ ಈಸಿ ರೀ ಇದನ್ನು ಮಾಡ್ಕೊಳ್ಳೋದು. ನೋಡ್ರಿಲ್ಲೇ ಎಲ್ಲನೂ ಹಿಂಗೆ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ ಮಾಡಿ ತೊಗೋಬೇಕಾಕೈತ್ರಿ. ನಾನು ನೂರು ಗ್ರಾಮ್ ತೊಗೊಂಡೇನಿ ರೀ, ಎಷ್ಟು ಆಗ್ತೈತಿ ನೋಡ್ರಿ ನೂರು ಗ್ರಾಮಿಗೆ ಎಷ್ಟು ತೊಗೊಂಡಾಗ್ತೈತಿ. ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ಇದು ಕಾರ್ನ್ಫ್ಲವರ್ ಹಿಟ್ಟು ರೀ. ಕಾರ್ನ್ಫ್ಲವರ್ ಹಿಟ್ಟನ್ನು ಒಂದು ಎರಡು ಚಮಚದಷ್ಟು ಹಾಕ್ಕೊಳಕತ್ತೀನಿ. ಮತ್ತು ಒಂದು ಸ್ವಲ್ಪ ಸಾಫ್ಟ್ ಆಗ್ಬೇಕಂತ ಹೇಳಿದ್ರೆ ಇದ್ರ ಜೊತೆ ನಾವು ಮೈದಾ ಹಿಟ್ಟು ತೊಗೋಬೇಕ್ರಿ. ಅದನ್ನ ಈಗ ಒಂದು ಸ್ಪೂನ್ ಹಾಕ್ಕೊಳಕತ್ತೀನಿ. ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಏನಂದ್ರೆ ಖಾರದ ಪುಡಿ ಹಾಕ್ಕೊಳಕತ್ತೀನಿ ರೀ. ನೋಡಿ ಹಾಕೋರಿ ಉಪ್ಪು ಮತ್ತು ಖಾರದ ಪುಡಿ, ಯಾಕಂದ್ರೆ ನಾವು ಏನಂದ್ರೆ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಈಗ ಸ್ವಲ್ಪ ಹಾಕೋರಿ. ಮತ್ತು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚಲೋತ್ನಂಗೆ ಕಲಸ್ಕೋಬೇಕು ನೋಡ್ರಿ. ಇಲ್ಲೇ ಭಾಳ ಒಮ್ಮೆನ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಸಸಲ್ಪನ ಹಾಕ್ಕೊಂಡು ನೋಡ್ರಿ ಈ ಕನ್ಸಿಸ್ಟೆನ್ಸಿ ಒಳಗೆ ನೀವು ಕಲಸ್ಕೋಬೇಕಾಗ್ತೈತಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ರೀ. ಈ ಕಡೆ ಎಣ್ಣೆ ಒಳಗೆ ನಾವು ಒಂದೊಂದು ಬಿಡ್ಬೇಕಾಗ್ತೈತ್ರಿ. ನಾವು ಒಮ್ಮೆನ ಎಲ್ಲ ಬಿಟ್ಬಿಟ್ರೆ ಫುಲ್ ಅಂಟ್ಕೊಂಡ್ಬಿಡ್ತಾವೆ. ಹಿಂಗೆ ಒಂದೊಂದು ಬಿಟ್ರು ಅಂಟ್ಕೊಂಡಿರ್ತಾವ್ರಿ. ಆಮೇಲೆ ನಾವು ಎಲ್ಲ ಫ್ರೈ ಮಾಡಾದ್ಮೇಲೆ ಅವನು ಚಲೋತ್ನಂಗೆ ಬಿಡಿಸಿ ತಕ್ಕೋಬೇಕಾಗ್ತೈತಿ ನೋಡ್ರಿ. ಸ್ವಲ್ಪ ಹೊತ್ತು ಬಿಡ್ಬೇಕು. ಆಮೇಲೆ ನೋಡ್ರಿ ಎಣ್ಣೆಗೆ ತಾವ ಬಿಟ್ಕೊಂತಾವವು. ನಾವು ಒಮ್ಮೆ ತೆಗಾಕೆ ಹೋದ್ರೆ ಆಗಂಗಿಲ್ರಿ ಅವು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ, Please Subscribe ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಇರ್ತೈತ್ರಿ ಬಾಜು, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತ್ರಿ, ನೀವೇ ನಮ್ದು ವಿಡಿಯೋನ ಫಸ್ಟ್ ನೋಡ್ಬೋದು ನೋಡ್ರಿ. ಈಗ ನೋಡ್ರಿ ಎಲ್ಲ ಫ್ರೈ ಮಾಡಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನ ಫ್ರೈ ಮಾಡಿ ತೊಗೋಬೇಕ್ರಿ. ಹಿಂಗೆ ತಿನ್ನಕಂತೂ ಇನ್ನೂ ರುಚಿ ಇರ್ತಾವ್ರಿ. ಇದನ್ನೂ ಒಂದು ರೆಸಿಪಿ ಮಾಡಿ ಹಾಕ್ತೀನಿ ರೀ, paneer chilli ಅಷ್ಟೇ ಅಲ್ದ ಭಾಳ ವೆರೈಟಿನೂ ಮಾಡ್ಕೋಬೋದ್ರಿ ಪನ್ನೀರೊಳಗೆ. ಇದು ಪನ್ನೀರ್ ಸಿಕ್ಸ್ಟಿ ಫೈವ್ ಅಂತ ಬರ್ತೈತ್ರಿ, ಅದಂತೂ ಭಾಳ ರುಚಿ ಆಕತ್ರಿ. ನಾನಂತೂ ಅವಾಗವಾಗ ಮಾಡ್ಕೊತಿರ್ತೀನಿ ರೀ. ಅದನ್ನು ಆದಷ್ಟು ಲಘುನ ನಾನು ರೆಸಿಪಿ ಮಾಡಿ ಹಾಕ್ತೀನಿ. ಇದ್ರ ಜೊತೆಗೆ ಉತ್ತರ ಕರ್ನಾಟಕ ರೆಸಿಪಿನೂ ಹಾಕ್ತೀನಿ ರೀ. ಬರೀ ಅವಷ್ಟ ಹಾಕ್ತಾಳಂತ ತಿಳ್ಕೊಬೇಡ್ರಿ, ಎಲ್ಲ ಥರದ್ದು ವೆರೈಟಿನೂ ಮಾಡಿ ಹಾಕ್ತೀನಿ ರೀ. ವೇಟ್ ಮಾಡಿರಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಭಾಳ ಈಸಿ ಮೆಥಡ್ ಒಳಗೆ ಮಾಡಿ ತೋರಿಸ್ತೀನಿ ರೀ. ಮತ್ತು ಚಲೋ ಚಲೋ ಟ್ರಿಕ್ ಹೇಳ್ಕೊಡ್ತೀನಿ ರೀ. ಮತ್ತು ಎಲ್ಲೂ ಮಿಸ್ ಮಾಡ್ಲಾರ್ದ ಮತ್ತು ಒಟ್ಟು ಏನೂ ಮಿಸ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನೋಡ್ರಿ. ಈಗ ನೋಡ್ರಿ, ಕರ್ದು ಇಟ್ಕೊಂಡಿದ್ನಲ್ರಿ ಎಣ್ಣಿನ, ಅದನ್ನೇ ಇಲ್ಲೇ ಒಂದು ಚಮಚ ಹಾಕ್ಕೊಳಕತ್ತೀನಿ ರೀ. ಹಂಗಂಥೇಳಿ ಕರ್ದಿದ್ದ ಎಣ್ಣೆ ಒಳಗೆ ಒಂದು ಎರಡರಿಂದ ಮೂರು ನಾಲ್ಕು ಸಲ ಕರೆದು ಯೂಸ್ ಮಾಡಬಾರ್ದ್ರಿ. ಒಂದೇ ಸಲ ಕರ್ದಿದ್ದ ಎಣ್ಣಿನ ಮತ್ತೆ ಈ ಪಲ್ಯ ಗಿಲ್ಲೆಗೆ ಹಾಕಿ ಖಾಲಿ ಮಾಡಿಬಿಡ್ರಿ. ಈಗ ಒಂದು ಸಲ ಕರ್ದಿದ್ದ ಎಣ್ಣೆ ಒಳಗೆ ಮತ್ತು ಇನ್ನೊಂದು ಸಲ ಏನೂ ಕರಿಬೇಡ್ರಿ, ಅದು ಆರೋಗ್ಯಕ್ಕೆ ಒಟ್ಟು ಒಳ್ಳೇದಲ್ಲ. ಈಗ ನೋಡ್ರಿ, ನಾವು ಆಗಲೇ ಹೆಚ್ಚಿಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್, ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕೊಳಕತ್ತೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಇದೇನು ಭಾಳ ಫ್ರೈ ಆಗ್ಬೇಕಂತ ಏನಿಲ್ರಿ, ಹಂಗೆ ಒಂದು ಎರಡು ನಿಮಿಷ ಆಗ್ರಿ. ಫ್ರೈ ಆದರೂ ಏನು ಭಾಳ ರುಚಿ ಆಗ್ತೈತ್ರಿ. ಈ chilli paneer ಒಳಗೆ ತಿನ್ನಕ್ಕೆ ಇದು ಒಂಥರ ಭಾಳ ರುಚಿ ಆಕೈತ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ ರೀ. ಅದೆಲ್ಲ ಫ್ಲೇವರ್ ಫುಲ್ ಎಣ್ಣೆ ಒಳಗೆ ಹೋಗೋ ಮಟಾನು ಚಲೋತ್ನಂಗೆ ಹುರ್ಕೋಬೇಕು ನೋಡ್ರಿ, ಫ್ರೈ ಮಾಡ್ಕೋಬೇಕ್ರಿ. ಆಹಾ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲಂತೂ ಎಷ್ಟು ಘಮ ಅಂತೀರಿ, ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಪರಿಮಳ ಇದ್ರದ್ದು. ಈಗ ನೋಡ್ರಿ ಫುಲ್ ಸಾಫ್ಟ್ ಆದಂಗೆ ಆತು. ಈಗ ಸ್ವಲ್ಪ ಇದಕ್ಕೆ ಸೋಯಾ ಸಾಸ್ ರೀ, ಒಂದು ಸಣ್ಣ ಚಮಚದಷ್ಟು ರೀ. ಆಮೇಲೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೋಡ್ರಿಲೇ ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಳತ್ತೀನಿ. ಹಿಂದೇಳೆ ಚಿಲ್ಲಿ ಸಾಸ್ ಇದ್ರೆ ಅದನ್ನು ಹಾಕೋರಿ. ನಾನಿಲ್ಲಿ ಮನ್ಯಾಗ ನೋಡ್ರಿ ಏನು ಇರ್ತೈತಿ ಅದ್ರಾಗ ಭಾಳ ರುಚಿ ಹಂಗೆ ಮಾಡಿ ತೋರಿಸ್ತೀನಿ ರೀ. ಅದ ಬೇಕು ಇದ ಬೇಕು ಇದ್ರ ಸಂಬಂಧ ತಂದ ಇಟ್ಕೋಬೇಕಂತ ಏನಿಲ್ಲ ನೋಡ್ರಿ, ಇದ್ದಿದ್ರಾಗ ಭಾಳ ಮಸ್ತಾಗಿ ಮಾಡ್ತೀನಿ ನೋಡ್ರಿ ನಾನು. ಈಗ ನೋಡ್ರಿ ಇಲ್ಲಿ ಒಂದು ಅರ್ಧ ಚಮಚದಷ್ಟು ಕಾರ್ನ್ಫ್ಲವರ್ ತೊಗೋಬೇಕ್ರ. ಕಾರ್ನ್ಫ್ಲವರ್ ನೀರೊಳಗೆ ಕಲಿಸಿ ಇದನ್ನು ಹಾಕೋಬೇಕಿದು. ಯಾಕಂದ್ರೆ ಮಸ್ತ್ ಏನಂದ್ರೆ ಗಟ್ಟಿ ಕನ್ಸಿಸ್ಟೆನ್ಸಿ ಬರ್ತೈತ್ರಿ, ಮತ್ತು ಏನಂದ್ರೆ ಡ್ರೈ ಆಗ್ತೈತಿ, ಚಲೋ ಅನ್ನಿಸ್ತೈತಿ ತಿನ್ನಾಕ. ಹಾಗಾಗಿ ನೀವು ಒಂದೇಳೆ ಬ್ಯಾಡಪ್ಪ ಅಂತಂದ್ರೆ ಇದನ್ನು ಸ್ಕಿಪ್ ಮಾಡ್ಕೊಬೋದು ರೀ. ಇದೇನು ಹಾಕ್ಕೊಳಬೇಕಂತೇನಿಲ್ಲ, ಇನ್ನೂ ಡ್ರೈ ಆಗ್ತಾವೆ, ಕ್ರಿಸ್ಪಿ ಇರ್ತಾವೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಸಾಫ್ಟಾಗಿ ತಿನ್ನಾಕ ಭಾಳ ರುಚಿ ಆಗ್ತಾವೆ ರೀ. ಹಾಗಾಗಿ ನಾವು ಈ ಮೆಥಡನ್ನು ಮಾಡಾಕತ್ತೀನಿ ಸ್ವಲ್ಪ. ಈಗ ನೋಡ್ರಿ ಕರೆದಿಟ್ಕೊಂಡಿದ್ದ ಪನ್ನೀರ ಹಾಕ್ಕೊಳಕತ್ತೀನಿ. ಎಲ್ಲನೂ ಈಗ ಬಿಡಿ ಬಿಡಿ ಮಾಡ್ಕೋಬೇಕ್ರಿ. ಅವೇನಾರ ಅಂಟ್ಕೊಂಡಿದ್ರೆ ಮಾಡ್ಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೊರಿ. ನೋಡ್ರಿಲೇ, ನೋಡಿದ್ರೆ ನಂಗಂತೂ ಬಾಯಾಗ ನೀರು ಬರಾಕತ್ತಾವು, ಯಾವಾಗ ತಿಂತೇನಪ್ಪ ಅಂತ ಅನಿಸ್ಬಿಟ್ಟೈತಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕೈಯಾಡಿಸ್ಬಿಡ್ರಿ. ಆಹಾ ಹಾ, ಎಷ್ಟು ಮಸ್ತ್ ಘಮ ಬರಾಕತ್ತೈತೆ ಅಂದ್ರೆ ಯಾವಾಗ ತಿಂತೇನಪ್ಪ ಅಂತ ಅನಿಸ್ಬಿಟ್ಟೈತೆ ನೋಡ್ರಿ ನನಗಂತೂ. ಇನ್ನೇನು ಲೇಟ್ ಮಾಡಂಗಿಲ್ರಿ, ಈಗ ತಿನ್ನೋದರಿ, ನೀವು ಮಾಡ್ಕೊರಿ. ಮತ್ತು ನೆಕ್ಸ್ಟ್ ರೆಸಿಪಿ ಒಳಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ರೀ.